ಬೆಳಗಾವಿ ಜಿಲ್ಲೆಯ ಹೋರಾಟಗಾರರಾಗಿರ್ತಕ್ಕಂಥ ತಾಯಿ ಚೆನ್ನಮ್ಮ, ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಉಳಿದ ಎಲ್ಲ ಹೋರಾಟಗಾರರನ್ನ ಸ್ಮರಣೆ ಮಾಡಿಕೊಂಡು ನಮ್ಮ ರೈತರ ಕಬ್ಬಿನ ಬೆಲೆಗೆ ಕನಿಷ್ಠ 3,500 ರೂಪಾಯಿಗಳನ್ನ ಕೊಡಲೇಬೇಕು ಅಂತೇಳಿ ಇಡೀ ರೈತ ಕುಲ ಇವತ್ತು ಕಳೆದ 48 ಗಂಟೆಗಳ ಕಾಲ ನಿರಂತರವಾಗಿರ್ತಕ್ಕಂಥ ಅಹೋರಾತ್ರಿ ಧರಣಿಯನ್ನು ಮಾಡೋದ್ರ ಮೂಲಕವಾಗಿ ನಮ್ಮ ಸರ್ಕಾರಗಳನ್ನ ಕಿವಿಹಿಂಡುವಂತ ಕೆಲಸವನ್ನು ಮಾಡಿದ ಹಿನ್ನೆಲೆ ಒಳಗೆ ಇಂದಿನ ಪ್ರತಿಭಟನಾ ಈ ಸತ್ಯಾಗ್ರಹಕ್ಕೆ ಬಂದು ನಾವು ಸಹ ನಿಮ್ಮ ಜೊತೆಗೆ ಇರ್ತೀವಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಬಂಧುಗಳೇ, ಬಹುತೇಕ ನಮ್ಮ ರೈತರ ಕೂಗು ಇದುವರೆಗೂ ಸರ್ಕಾರಗಳ ಕಿವಿ ಮುಟ್ಟಿಲ್ಲ. ಅವ್ರ ಕಿವಿಗೆ ಏನ್ ಮುಟ್ಟುತ್ತಪ್ಪ ಅಂತಂದ್ರೆ, ತಮ್ಮ ಅಧಿಕಾರ ಹಸ್ತಾಂತರಗಳನ್ನ ಯಾವಾಗ ಮಾಡ್ತಾರೋ ಯಾವಾಗಿಲ್ಲೋ, ತಮ್ಮ ಚುನಾವಣೆಗಳನ್ನ ಹೆಂಗ್ ಗೆಲ್ಲಿಸ್ಬೇಕು, ಹೆಂಗೆ ಅವಕಾಶವನ್ನು ಪಡ್ಕೊಳ್ಬೇಕು, ಯಾರು ನನಗೆ ಏನಂದ್ರು, ಯಾರು ನನಗೆ ಏನ್ ಬಿಟ್ರು, ಯಾರ ವಾಟ್ಸಪ್ ಏನ್ ಕಮೆಂಟ್ ಹಾಕಿದ್ರು ಏನ್ ಬಿಟ್ರು, ಇಂಥ ಸಣ್ಣ ಸಣ್ಣ ಸಿಲ್ಲಿ ವಿಚಾರಗಳು ಕಿವಿ ಬೀಳುತ್ತೆ ಹೊರತು ಅವರಿಗೆ ಅನ್ನ ಕೊಡುವಂತ ರೈತನ ಕೂಗು ಇವತ್ತವರೆಗೂ ನಮ್ಮ ಆಳುವ ಸರ್ಕಾರಗಳು ಮುಟ್ಟಿಲ್ಲ. ಅವ್ರಿಗೆ ಏನಾದ್ರೂ ಮುಟ್ಟಿತ್ತಪ್ಪ ಅಂತಂದ್ರೆ ಇವತ್ತು ನಮ್ಮ ರೈತರ ಬೀದಿಗೆ ಬಂದು ಕೂಡುವಂತ ಅವಶ್ಯಕತೆ ಇರಲಿಲ್ಲ. ಸಕ್ಕರೆ ಕಾರ್ಖಾನೆ ಆರಂಭ ಆಗೋಕ್ಕಿಂತ 2 ತಿಂಗಳ ಮುಂಚೆನೆ ನಿಮ್ಮ ಮನೆಗೆ ಪತ್ರ ಬರ್ಬೇಕಾಗಿತ್ತು. ಈ ವರ್ಷ ನಿಮ್ಮ ಕಬ್ಬಿನ ಬೆಲೆಗೆ ನಾವು ಕನಿಷ್ಠ ಹರಿಯಾಣದ ಮಾದರಿ 4,000 ಕೊಡ್ತೀವಿ ಅಂತ ಹೇಳುವಷ್ಟು ಮಟ್ಟಿಗೆ ಅವ್ರ ಮನಸ್ಸು ಪರಿವರ್ತನೆ ಆಗ್ಬೇಕಾಗಿತ್ತು. ಆದ್ರೆ ಅವ್ರ ಮನಸ್ಸು ಪರಿವರ್ತನೆ ಆಗಿಲ್ಲಪ್ಪ ಅಂತಂದ್ರೆ ಅವ್ರಿಗೆ ಯಾರಿಗೂ ಸಹ ರೈತರ ಬಗ್ಗೆ ಪ್ರಾಮಾಣಿಕವಾದಂತ ಕಾಳಜಿ ಇಲ್ಲ. 224 ಜನ ಶಾಸಕರಲ್ಲಿ ಬೆರಳೆಣಿಕೆಯ ಶಾಸಕರಿಗೆ ಮಾತ್ರ ಕಾಳಜಿ ಇರ್ಬೋದು. ಯಾವುದೇ ಪಕ್ಷ ತೆಗೆದುಕೊಂಡ್ರೆ, ಯಾವುದೇ ಸರ್ಕಾರ ತೆಗೆದುಕೊಂಡ್ರೆ ಯಾರಿಗೂ ರೈತ ಪರವಾಗಿರ್ತಕ್ಕಂಥ ಕಾಳಜಿ ಇಲ್ಲ. ಅವ್ರಿಗೇನು ಚುನಾವಣೆ ಬರೋಕ್ಕಿಂತ ಮುಂಚಿತವಾಗಿ ನಾನೊಬ್ಬ ರೈತನ ಮಗ, ನಾನೊಬ್ಬ ಮಣ್ಣಿನ ಮಗ ಅಂತ ಅಧಿಕಾರ ಬರೋದು, ಬಂದ ಮೇಲೆ ನಾನು ಲಿಕ್ಕರ್ ಲಾಬಿ ಮಗ, ನಾ ಗ್ರಾನೈಟ್ ಲಾಬಿ ಮಗ, ನಾನು ರಿಯಲ್ ಎಸ್ಟೇಟ್ ಮಗ ಅನ್ಕಂತ ಅವ್ರ ಹಿತ ಕಾಪಾಡುವಂತ ಪ್ರಯತ್ನ ಮಾಡ್ತೇವೆ ಹೊರತು ಅನ್ನ ಕೊಡೋದು ರೈತ ಹಿತವನ್ನು ಕಾಪಾಡೋ ಪ್ರಯತ್ನ ಮಾಡ್ತಾ ಇಲ್ಲ. ನೀವೇನು ಕೇಳಕತ್ತೀರಿ? ನಿಮ್ಮ ನಿಜವಾಗಿರ್ತಕ್ಕಂಥ ವೈಜ್ಞಾನಿಕ ಬೆಲೆ, ಕನಿಷ್ಠ ವೈಜ್ಞಾನಿಕ ಬೆಲೆ ಬರೀ ಕೇವಲ 3,500 ಮಾತ್ರ ಅಲ್ಲ. ಕನಿಷ್ಠ ಈ ದೇಶದ ಒಟ್ಟು ರೈತರ ಅಂದಾಜು ಲೆಕ್ಕ ಹಾಕಿ ನೋಡಿದ್ರೆ ಕನಿಷ್ಠ ಅಂತಂದ್ರೆ ಹರಿಯಾಣದ ಮಾದರಿ ನಿಮಗೆ 4,000ಕ್ಕಿಂತ ಹೆಚ್ಚು ನಿಮಗೆ ಬೆಂಬಲ ಕನಿಷ್ಠ ಬೆಲೆಯನ್ನು ಕೊಡಬೇಕು. ನಿಮಗೆ ಕೇಳುವಂಥದ್ದನ್ನು 3,500 ರೂಪಾಯಿಗಳನ್ನ, 3,500 ನಿಮ್ಮ ಕೇಳೋಕ್ಕಿಂತ ಮುಂಚಿತವಾಗಿಯೇ ನಮ್ಮ ಸಂಬಂಧಪಟ್ಟಂತ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಸರ್ಕಾರಗಳು ನಿಮ್ಮನ್ನು ಬೀದಿ ಕುಣಿಸೋದ್ಕಿಂತ ಅವರೇ ನಿಮ್ಮ ರೈತ ಸಂಘದ ಕಚೇರಿ ಬಂದು ಈ ವರ್ಷ ಈಗ ನಿಗದಿ ಮಾಡೇವಿ, ಈ ವರ್ಷ ಈ ರೀತಿ ಮಾಡೇವಿ, ನಿಮಗೆಲ್ಲ ದೀಪಾವಳಿ ಶುಭಾಶಯ ಅಂತೇಳಿ ನಿಮ್ಗೆ ಗ್ರೀಟಿಂಗ್ಸ್ ಕೊಟ್ಟು ನಿಮ್ಗೆ ಅಡ್ವಾನ್ಸ್ ಆಗಿ ಸಂತೋಷ ವಿಷಯ ತಿಳಿಸಿ ನಿಮ್ಮನ್ನು ಸಂತೋಷ ಪಡೋಕೆ ಪ್ರಯತ್ನ ಮಾಡಬೇಕಾಗಿತ್ತು ಹೊರತು ಇವತ್ತು ಈ 48 ಗಂಟೆ ಆಯ್ತು. ನಾನು ವಾಟ್ಸಪ್ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಚಿನ್ನಪ್ಪರಾಗಿರ್ಬೋದು, ನಮ್ಮ ಗುರೂಜಿಯವರಾಗಿರ್ಬೋದು, ನಾ ಕಣ್ಣು ನೀವೆಲ್ಲ ಕುತ್ಕೊಂಡು ನೋಡಿ ನನಗೆ ಎಲ್ಲೋ ಒಂದ್ ಕಡೆ ಕಣ್ಣ ನೀರು ಬಂತು. ಏನಪ್ಪ ಬೆಳೆಯೋರು ಇವರೇ, ಅನ್ನ ಕೊಡೋರು ನೀವೇ, ಮತ್ತೆ ಹೋರಾಟ ಇವರೇ ಬರ್ಬೇಕಂದ್ರೆ ಜೀವನ ಪರ್ಯಂತ ಬರೀ ಹೋರಾಟ ಹೋರಾಟ ಹೋರಾಟ. ಅದಕ್ಕೆ ಕುವೆಂಪು ಹೇಳ್ತಾರೆ, ರಾಜ್ಯಗಳು ಉದಿಸಲಿ ರಾಜ್ಯಗಳಲ್ಲಿ ಆರಲಿ ಗದ್ದಿಗೆ ಮುಕುಟಗಳು, ಉಳುವ ಯೋಗಿಯ ನೋಡಲಿ ಉಳುವ ಯೋಗಿಯ ನೋಡಲಿ. ನಮ್ಮ ಪರಿಸ್ಥಿತಿ ಹೋರಾಟ ಹೋರಾಟ ಹೋರಾಟ. ನಾ ಬೆಳೆದ ಬೆಳೆಗೆ ನೀವು ಸಕ್ಕರೆ ಕಾರ್ಖಾನೆ ಮಾಲೀಕರು ಎಲ್ಲರೂ ರಾಜಕಾರಣದಲ್ಲಿ ನೀವ್ಯಾರು ಹಂಗೆ ಇಲ್ಲ. ನಿಮ್ಮನ್ನ MLA ಮಾಡ್ಲಿಕ್ಕೂ MLC ಮಾಡೋಕ್ಕೂ ಇದೇ ರೈತರು ಓಟ್ ಬೇಕು, ನಿಮಗೆ ಫ್ಯಾಕ್ಟ್ರಿ ಕಪ್ ಕೊಡೋಕ್ಕೂ ಇದೇ ಬೇಕು. ಇಂಥವ್ರನ್ನ ಇಷ್ಟೊಂದು ಸತಾಯಿಸುವಂತ ಪ್ರಯತ್ನ ಮಾಡುವಂಥದ್ದು ಅದು ನೀವು ನಿಜವಾಗ್ಲೂ ಸಹ ರೈತರಿಗೆ ಮಾಡುವಂತ ಬಹಳ ದೊಡ್ಡ ಅನ್ಯಾಯ. ಆ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಜಿಲ್ಲಾಧಿಕಾರಿಗಳು, ಮೊನ್ನೆ ನಾನು ಫೇಸ್ಬುಕ್ ನೋಡ್ತಾ ಇದ್ದೆ, ಏನು ಬೆಳಗಾವಿಯಲ್ಲಿ ಬಂದಾಗ ಅವರೇ ಬಂದು ನಿಮ್ ಜೊತೆ ಕೂತ್ಕೊಂಡು ಮಾತಾಡಿದ್ರಂತೆ. ನನ್ನ ಮರುದಿನೇ ಕಿತ್ತೂರು ಉತ್ಸವ ಸಿಕ್ಕರು ರೋಷನ್ ಬೇಗ್ ಅವರು, ಯಾರು ಅವ್ರ ಹೆಸರು ರೋಷನ್, ಮೊಹಮ್ಮದ್ ರೋಷನ್ ಅವರು, ಇಲ್ಲ ನಮ್ಮ ರೈತರು ಚೆನ್ನಾಗಿ ಸ್ಪಂದನೆ ಮಾಡಿದ್ರು, ತಿನ್ನು ಸ್ವಾಮಿ ಜನ ಹೆಲ್ಪ್ ಮಾಡ್ತಂತೇಳಿ. ಅದು 48 ಗಂಟೆ ಆದ್ರೆ ನಿಮಗೆ ಕಾಳಜಿ ಇದೆ ಅಂತ ಅನ್ಕೊಂಡಿದ್ದೇನೆ. 48 ಗಂಟೆ ಆದ್ರೂ ನೀವು ಅಲ್ಲೇ ಕೂತ್ಕೊಂಡು ಅಲ್ಲೇ ಬರ್ರಿ ಅಲ್ಲೇ ಬರ್ರಿ ಅಂತಂದ್ರೆ ನಮ್ಮ ರೈತರು ಯಾವ ಕಾರಣಕ್ಕೂ ಅಲ್ಲಿ ಬರಕ್ ಸಾಧ್ಯವಿಲ್ಲ. ನಮ್ಮ ರೈತರಿಗೆ ವಿಧಾನಸೌಧ ಅಂದ್ರೆ ಇದೇ ರಸ್ತೆ, ನಮ್ಮ ರೈತರಿಗೆ ಪಾರ್ಲಿಮೆಂಟ್ ಅಂದ್ರೆ ಇದೇ ರಸ್ತೆ, ನಮ್ಮ ರೈತರಿಗೆ ಕ್ಯಾಬಿನೆಟ್ ಅಂದ್ರೆ ಇದೇ ರಸ್ತೆ, ನಮ್ಮ ರೈತರಿಗೆ DC office ಅಪ್ಪ ಇದೇ ರಸ್ತೆ, ಇದೇ DC ಕಚೇರಿ, ಇದೇ MLA ಮನೆ, ಇದೇ MP ಮನೆ. ನಿಮ್ಮಲ್ಲಿರ್ತಕ್ಕ ನೀವೇನ್ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು ಅಂತ ಅನ್ಕೊಂಡಿದ್ದೀರಿ, ಅದನ್ನ ಚರ್ಚೆ ಮಾಡಿ ಒಂದು ಸೌಜನ್ಯಕ್ಕೆ ಸ್ಪಂದಿಸುವ ಕೆಲಸವನ್ನ ಈ ಭಾಗದ ಯಾವುದೇ ಪಕ್ಷ ಇರ್ಬೋದು. ಯಾಕೆ ಎಲ್ಲಾ ರಾಜಕಾರಣಿಗಳು ಈ ಬೆಳಗಾವಿ ಜಿಲ್ಲೆ ವಿಚಾರಕ್ಕೆ ಬಂದಾಗ ಈಗ ಅವ್ರ ಪಕ್ಷನೇ ಬಿಟ್ಟಾರ, ಎಲ್ಲ ಬಿಟ್ಟಾರ, ಓನ್ಲಿ ಅಧಿಕಾರಿ ಪಡೆಯಲಿಕ್ಕೆ ಒಂದಾಗ್ಬಿಟ್ರೆ ಎಲ್ಲ ಕೂಡ ಆ ರೀತಿ ಅದಾರ. ಮತ್ತೆ ಬೇರೆ ಅದಕ್ಕೆಲ್ಲ ಹೆಂಗ್ ಒಂದಾಗಿರಿ, ರೈತರ ವಿಷಯ ಹಿಂಗ ಒಂದಾಗ್ರಿ. ನಿಮಗೆ ನಮ್ಮ ರೈತರು ನಿಮ್ಮನ್ನ MLA ಮಾಡ್ಯಾರ, ನಿಮ್ಗೆ ದೊಡ್ಡ ದೊಡ್ಡ ಬ್ಯಾಂಕ್ಗಳು ಕೊಟ್ಟಾರ. 3500 ರೂಪಾಯಿ ಕೊಡ್ಲಿಕ್ಕೋಸ್ಕರ ಇಷ್ಟೊಂದು ಸತಾಯಿಸೋ ಪ್ರಯತ್ನ ನೀವು ಯಾರು ಸಹ ಮಾಡಬಾರ್ದು. ಬೇರೆ ಅಧಿಕಾರಿ ಬಿಡಕ್ಕೆ ಪಡ್ಕೊಳಕ್ ಹೆಂಗ್ ಒಂದಾಗಿರಲಿಲ್ಲ, ಹಂಗೆ ನಮ್ಮ ರೈತರ ಕಬ್ಬಿನ ಬೆಲೆಗೆ ಯೋಗ್ಯ ಬೆಲೆ ಕೊಡ್ಲಿಕ್ಕೆ ಇಷ್ಟೇ ಒಗ್ಗಟ್ಟಾಗಿ ಅವ್ರು ಕೇಳಿದಂತ ಅಮೌಂಟ್ಗಿಂತ ಹೆಚ್ಚು ಹಣವನ್ನು ಕೊಡುವಂತ ದಿಟ್ಟತನವನ್ನು ಕೈಗೊಳ್ಳುವಂತ ಪ್ರಯತ್ನವನ್ನ ತಾವೆಲ್ಲ ಮಾಡಬೇಕೆನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾನಂತೂ ಮೊದಲಿಂದ ರೈತ ಪರವಾಗಿರ್ತಕ್ಕಂಥ ಸ್ವಾಮೀಜಿ. ನಮ್ಮ ಕುಲ ರೈತ ಕುಲ, ನಮ್ಮ ದೇವರು ಭೂಮಿ ತಾಯಿ, ನಮ್ಮ ಸಂಸ್ಕೃತಿ ಕೃಷಿ ಸಂಸ್ಕೃತಿ, ನಮ್ಮ ಪರಂಪರೆ ರೈತ ಪರಂಪರೆ, ನಮ್ಮ ಧರ್ಮವೇ ಕೃಷಿ ಧರ್ಮ. ಆ ಕಾರಣಕ್ಕೋಸ್ಕರವಾಗಿ ನಾನು ರೈತರ ಪರವಾಗಿರ್ತಕ್ಕಂಥ ಈಗಾಗಲೇ ನಿಮಗೆ ಗೊತ್ತಿರಬಹುದು, ನಮ್ಮ ಬೆಳಗಾವಿ ಬಾಗಲಕೋಟೆ ಶಶಿಕಾಂತ್ ಗುರುಜಿ ಹೇಳಿದ್ರೆ ಆಗ್ತಾನೆ. ಬೆಳಗಾವಿ, ಬಾಗಲಕೋಟೆ ಮತ್ತು ಧಾರವಾಡ, ಗದಗ 4 ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಮಹದಾಯಿ ಹೋರಾಟಕ್ಕೆ ನಾನು ಹಿಂಗೆ ರೈತ ಹೋರಾಟಕ್ಕೆ ಹೋಗ್ಬಿಟ್ಟೆ. ಎಲ್ಲಾ ರೈತರು ಕೂಡ ನನಗೆ ಜವಾಬ್ದಾರಿ ಕೊಟ್ಟರು. ಕೊಟ್ಟ ಮೇಲೆ ಹಿಂದೆ ಸರ್ಕಾರ ಇಲ್ಲ. 40 ವರ್ಷಗಳ ಕಾಲ ಮಹದಾಯಿ ಫೈಲು ಬರೇ ತಹಸೀಲ್ದಾರ್ ಕಚೇರಿ ಹೋಗಿತ್ತು. ಯಾವಾಗ ನಾನು ರೈತ ಹೋರಾಟಕ್ಕೆ ಹೋದೆ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಹೋಗಿ ಫೈಲ್ ಮುಟ್ಟುವಷ್ಟು ಮಟ್ಟಿಗೆ ಹೋರಾಟವನ್ನು ಮಾಡ 2 ವರ್ಷಗಳ ಕಾಲ ನಿರಂತರವಾಗಿ ಪ್ರಾಮಾಣಿಕ ಹೋರಾಟ ಮಾಡಿವಿ. ಇವತ್ತು ನ್ಯಾಯಾಧಿಕರಣ ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥ ನಾವು ಕೇಳಿದ 7.5 TMC ಅವ್ರು ಕೊಟ್ಟು 350 ಸದ್ಯಕ್ಕೆ ಇಷ್ಟು ಕೊಟ್ಟಾರೆ. ಬಟ್ ಅದು ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಆ ಕಾರಣಕ್ಕೆ ರೈತರ ಪರವಾಗಿ ಮನೆ ಕಾವೇರಿ ಭಾಗದ ರೈತರ ಹೋರಾಟಕ್ಕೂ ನಾನು ಹೋಗಿದ್ದೇನೆ, ಈ ಭಾಗದ ಕಬ್ಬಿನ ರೈತರ ಹೋರಾಟಕ್ಕೂ ನಾನು ಬಂದೇನೆ, ಮುಧೋಳ ರೈತರ ಹೋರಾಟಕ್ಕೂ ನಾನು ಬಂದೆ, ಎಲ್ಲ ಕಡೆ ಬಂದೇನೆ. ಹಾಗಾಗಿ ಇದೆಲ್ಲ ನಮ್ಮ ಬಳಗನೇ ಇರ್ತಕ್ಕಂಥದ್ದು. ಹೆಚ್ಚು ನಾನು ಈ ಭಾಗದ ಪ್ರವಾಸ ಮಾಡ್ತೀನಿ. ಹೆಚ್ಚು ನೀವೆಲ್ಲ ಈ ಭಾಗದ ಜನ ರೈತರು ಜಾತಿ ಮತ ಪಂಥ ಇಲ್ದೇ ನನ್ನ ಹೋರಾಟಕ್ಕೆ ನೀವೆಲ್ಲ ಬೆಂಬಲ ಕೊಟ್ಟಿರಿ, ರೊಟ್ಟಿ ಕೊಟ್ಟಿರಿ, ಬೆಂಬಲ ಕೊಟ್ಟಿರಿ, ಸಹಕಾರ ಕೊಟ್ಟಿರಿ. ಹಾಗಾಗಿ ಈ ಕಬ್ಬಿನ ಬೆಲೆಗೆ ನಿಗದಿ ಬರುವಂತ ಯಾವುದೇ ಹೋರಾಟಕ್ಕೂ ಸಹ ನಾನು ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಕೊಡ್ತೀನಿ, ಸಹಕಾರ ಕೊಡ್ತೀನಿ, ನಿಮ್ ಜೊತೆಗೆ ಇರ್ತೀನಿ. ಆಗ ನಾನು ಸಹ ಜಿಲ್ಲಾಧಿಕಾರಿ ಜೊತೆಗೆ ಮಾತಾಡ್ತೀನಿ, ಉಸ್ತುವಾರಿ ಸಚಿವರ ಜೊತೆಗೂ ಮಾತಾಡ್ತೀನಿ. ಸಂದರ್ಭ ಬಂದ್ರೆ ನೀವೆಲ್ಲೇ ಸಭೆ ಕರೀಲಿ ಸಹ ಅಲ್ಲಿ ಸಹ ನಾನು ಬಂದು ಭಾಗವಹಿಸಿ ನಿಮ್ಮ ಪರವಾಗಿ ಧ್ವನಿ ಎತ್ತುವ ಪ್ರಯತ್ನವನ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಂಥ ಒಂದು ಹಿನ್ನೆಲೆ ಒಳಗೆ ನೀವೆಲ್ಲ ಗಟ್ಟಿಯಾಗದಿರಿ, ಇಷ್ಟೇ ಗಟ್ಟಿಯಾಗಿರ್ಬೇಕು. ಯಾವ ಕಾರಣಕ್ಕೂ ಸಂಖ್ಯೆ ಕಡಿಮೆ ಆಗಬಾರ್ದು, ಇನ್ನು ಹೆಚ್ಚಾಗಬೇಕು ಅಂತ. ನಿಮ್ಮ ಸಂಖ್ಯೆ ಕಡಿಮೆ ಮಾಡ್ಲಿಕ್ಕೆ ನಮ್ಮಲ್ಲೇ ಗುಂಪಾರ್ಕೆ ಶುರು ಮಾಡ್ತಾರೆ, ಕರೆದು ಮಾಡಿ ಏನೇ ಮಾಡ್ತಾರೆ. ಯಾವ್ದಕ್ಕೂ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಈಗ ಮನೆಯಿಂದ ಹೊರ ಬಂದಿರಪ್ಪ ಅಂತಂದ್ರೆ 3,500 ರೂಪಾಯಿ ಬಿಲ್ ಘೋಷಣೆ ಆಗ ಪಡ್ಕೊಂಡೇ ನಿಮ್ ಮನೆಗೆ ಹೋಗ್ಬೇಕು. ಅಲ್ಲಿವರೆಗೆ ಯಾರು ಸಹ ಹೋಗಬಾರ್ದು. ಅಂತ ಗಟ್ಟಿಯಾಗಿರ್ತಕ್ಕಂಥ ತೀರ್ಮಾನವನ್ನ, ಗಟ್ಟಿಯಾಗಿರ್ತಕ್ಕಂಥ ಸಂಕಲ್ಪವನ್ನ ನೀವೆಲ್ಲರೂ ಸಹ ಮಾಡ್ಬೇಕೆನ್ನುವಂತ ಮಾತನ್ನ ಈ ಸಂದರ್ಭ ಹೇಳ್ತಾ, ನಮ್ಮ ರಾಜ್ಯಾಧ್ಯಕ್ಷರು ಚಿನ್ನಪ್ಪ ಪೂಜಾರಿ ಆಗಿರ್ಬೋದು, ನಮ್ಮ ಗೌರವಾಧ್ಯಕ್ಷರು ಗುರುಜರಾಗಿರ್ಬೋದು, ಮತ್ತು ಈ ಹೋರಾಟಕ್ಕೆ ಬಹಳ ಬೆಂಬಲ ಕೊಟ್ಟಿರ್ತಕ್ಕಂಥ ಈಗ ತಾನೇ ಫೇಸ್ಬುಕ್ ನೋಡ ಕಡಾಡಿ ಅವರು ಸಹ ಬೆಂಬಲ ಕೊಟ್ಟಿದ್ದಾರೆ. ಶಶಿಕಾಂತ್ ನಾಯಕರು ನಿನ್ನೆಯಿಂದ ಇಲ್ಲೇ ಇದ್ದಾರೆ. ಅನೇಕ ಪೂಜ್ಯರುಗಳು ಸಹ ಬಂದು ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ಹಸುರು ಜೊತೆ ಕಾವಿ ಯಾವತ್ತು ನಿಮ್ ಜೊತೆಗೆ ಇರುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ಎರಡು ಮಾತು. ಜೈ ಜವಾನ್, ಜೈ ಕಿಸಾನ್.
ಸಮಸ್ತ ರೈತ ಸಂಘದ ಬಳಗದ ವತಿಯಿಂದ, ಕಬ್ಬುಬೆಳೆಗಾರರ ವತಿಯಿಂದ, ಪಾದಯಾತ್ರೆಯ ಪ್ರವರ್ತಕರು, ಮಹದಾಯಿ ಹೋರಾಟದ ಮುಂಚೂಣಿಯ ರೂವಾರಿಗಳು, ಈ ಭಾಗದ ಅನ್ನದಾತನ ಮಠಾಧೀಶರಂತೆ ಪ್ರಸಿದ್ಧಿಯಾಗಿರತಕ್ಕಂಥ ಪ್ರಥಮ ಜಗದ್ಗುರುಗಳಾದ ಪರಂ ಪೂಜ್ಯ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ಸಮಸ್ತ ಅನ್ನದಾತ ಬಳಗದಿಂದ ಜೋರಾಗಿ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.